ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ವಲ್ಲಭನ್ನ ಮನೆಗೆ ಸೇರಿಸೋ ಪ್ರಯತ್ನ ಮಾಡ್ತಿದ್ರೆ ಇಲ್ಲಿ ವಲ್ಲಭ ಭಾರ್ಗವಿಯ ಮನದಲ್ಲಿರೋ ಅರ್ಜುನನ ಎದುರು ತರೋ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಯ್ತು ಅಂತದ್ದು ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ವಲ್ಲಭಂಗೆ ಕಾಲ್ ಮಾಡ್ತಾಳೆ ಭಾರ್ಗವಿ. ಯಾಕಂದ್ರೆ ಮೀನಾ ಅವರ ಗಿರಿಜಮ್ಮನ್ನ ಕರ್ಕೊಂಡು ವಲ್ಲಭನ್ನ ನೋಡೋಕ್ ಹೋದ್ರು ಕೂಡ ವಲ್ಲಭ ಅಮ್ಮನ ಜೊತೆ ಮಾತಾಡದ್ನೇ ಹೊರತು ವಲ್ಲಭ ಮನೆಗೆ ಹೋಗೋದಕ್ಕೆ ಒಪ್ಕೊಳ್ಳಿಲ್ಲ. ಹಾಗಾಗಿ ಇಲ್ಲಿ ಭಾರ್ಗವಿ ವಲ್ಲಭನ್ನ ಮನೆಗೆ ಕಳಿಸೋ ಪ್ರಯತ್ನಕ್ಕೆ ಮುಂದಾಗಿದ್ದಾಳೆ. ಫೋನ್ ಮಾಡಿದ್ದೆ, ಅಪ್ಪ ಬೈದ್ರು ಅನ್ನೋ ಕಾರಣಕ್ಕೆ ನೀನು ಮನೆಗೆ ಹೋಗೋದಿಲ್ವಾ, ಖಂಡಿತವಾಗ್ಲೂ ಹೀಗೆ ಎದ್ಬಿಡ್ತೀಯ, ಅಪ್ಪ ಏನೋ ಕೋಪಕ್ಕೆ ಬೈದಿರ್ತಾರೆ ಅಂತೆಲ್ಲ ಬುದ್ಧಿ ಮಾತನ್ನ ಹೇಳಿದಾಗ ಇಲ್ಲಿ ವಲ್ಲಭಂಗು ಕೂಡ ತನ್ನ ಅಮ್ಮನ್ನ ನೋಡಬೇಕು, ತನ್ನ ಮನೆಗೆ ಹೋಗಬೇಕು ಅಂತ ಅನ್ಸುತ್ತೆ. ಹಾಗಾಗಿ ಮನೆಗೆ ಹೋಗೋ ತೀರ್ಮಾನವನ್ನ ಕೂಡ ಮಾಡ್ತಾರೆ. ಕೊನೆಗೂ ಇಲ್ಲಿ ವಲ್ಲಭ ಮನೆಗೆ ಬಂದೇ ಬಿಡ್ತಾನೆ. ವಲ್ಲಭ ಮನೆಗೆ ಬರ್ತಿದ್ದಾಗೆ ಎಲ್ರಿಗೂ ಕೂಡ ತುಂಬಾನೇ ಖುಷಿ ಆಗಿದೆ. ಈ ಕಡೆ ಮೀನಾ ಗಿರ್ಜಾ ಅವರಂತೂ ತುಂಬಾನೇ ಖುಷಿ ಪಡ್ತಿದ್ದಾರೆ. ಭಾರ್ಗವಿ ಕೂಡ ಮನೆಗೆ ಬಂದಿದ್ದಾರೆ. ಎಲ್ಲರೂ ಕೂಡ ಸಂಭ್ರಮದಲ್ಲಿ ಅವರ ಟೈಮನ್ನು ಸ್ಪೆಂಡ್ ಮಾಡ್ತಾರೆ. ಇದರ ಜೊತೆಗೆ ವಲ್ಲಭ ಕೂಡ ಭಾರ್ಗವಿಯ ಮನದಲ್ಲಿರೋ ಅರ್ಜುನನ್ನ ಇಲ್ಲಿ ಕಣ್ಣೆದುರು ತರೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಕೊನೆಗೂ ಭಾರ್ಗವಿಗೆ ತಾನು ಅರ್ಜುನ ಪ್ರೀತಿ ಮಾಡ್ತಿದ್ದೀನಿ ಅನ್ನೋ ವಿಷಯ ಗೊತ್ತಾಗಿದೆ. ಆತ ಕಡೆ ಅರ್ಜುನ್ ಕೂಡ ತನ್ನ ಪ್ರೀತಿ ಟಗರು ಪುಟ್ಟಿಗೆ ಯಾವುದೇ ಕಾರಣಕ್ಕೂ ತನ್ನ ಪ್ರೀತಿ ಟಗರು ಪುಟ್ಟಿಯನ್ನ ಬಿಟ್ಟು ಅಪ್ಪ ಹೇಳಿದ ಹುಡುಗಿಯನ್ನು ಮದುವೆ ಆಗೋಕಂತೂ ಸಾಧ್ಯನೇ ಇಲ್ಲ ಅನ್ನೋದು ಅರ್ಜುನ್ಗೂ ಕೂಡ ಅರ್ಥ ಆಗಿದೆ. ಹಾಗಿದ್ರೆ ಕೊನೆಗೂ ಭಾರ್ಗವಿ ಜೆ ಪಿ ಪಾಟೀಲ್ ಮನೆಯ ಸೊಸೆಯಾಗೋ ಗಳಿಗೆ ಬಂದೇ ಬಿಡ್ತು. ಇತ್ತ ಕಡೆ ಅರ್ಜುನ ಪ್ರೀತಿಯನ್ನ ಒಪ್ಕೊಂಡಂತ ಭಾರ್ಗವಿ ಇನ್ನೇನು ಅರ್ಜುನ ಮದುವೆ ಆಗೋದೊಂದೇ ಬಾಕಿ. ಹಾಗಿದ್ರೆ ಮನೇಲಿ ಹಠ ಹಿಡಿದ್ರು ಅಂದ್ರೆ ಖಂಡಿತವಾಗ್ಲೂ ಅರ್ಜುನ್ ಭಾರ್ಗವಿಯನ್ನ ಮದುವೆ ಆಗ್ಲೇಬೇಕಾಗತ್ತೆ. ಇತ್ತ ಕಡೆ ಭಾರ್ಗವಿ ಮದುವೆಗೆ ಅವ್ರ ಮನೆಯವರು ತರಾತುರಿ ತೋರಿಸ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾರ್ಗವಿಯನ್ನ ಅರ್ಜುನ್ ಮದುವೆ ಆಗಿ ಬಿಡ್ತಾರೆ. ಕೊನೆಗೂ ಮನೆಯ ಸೊಸೆಯಾಗಿ ಬಲಗಾಲಿಟ್ಟು ಜೆ ಪಿ ಮನೆ ಒಳಗಡೆ ಕಾಲಿಡ್ತಾಳೆ ಭಾರ್ಗವಿ. ಕಾಲಿಟ್ಮೇಲೆ ಶುರು ಆಗತ್ತಪ್ಪ ಅತ್ತೆ ಮಾವ ಮಾವ ಸೊಸೆಯ ಜಬರ್ದಸ್ತ್ ಫೈಟ್ ಅಂತಾನೆ ಹೇಳ್ಬೋದು. ಜೊತೆಗೆ ಬೃಂದಾಗೆ ಟಕ್ಕರ್ ಅಂತ ಕೂಡ ಹೇಳ್ಬೋದು.